ನನ್ನ ಹೆಸರು ತಿರುಮಲೈ ಗೋಪಾಲನ್ ಅಂತ. ಆ ಕಾಲ ಎಂಥದ್ದು ಅಂದ್ರೆ NIE ಮತ್ತೆ ಮೆಡಿಕಲ್ ಕಾಲೇಜ್ basketball match ಅಂದ್ರೆ ಸಾವಿರಗಟ್ಟಲೆ ಜನ ಸೇರ್ತಾ ಇದ್ರು ನೋಡಕ್ಕೆ. ಅವಾಗ AC Pushpa, AC Sharada ಅಂತ very tall girls from Arni's college, ಬೇರೆ ಬೇರೆ ಕಾಲೇಜ್ಗಳು ಈ ಕಡೆ ಇಲ್ಲಿ ನಮ್ಮ ವಾಣಿ ವಿಲಾಸ್ಪುರಂ ಒಂಟಿಕೊಪ್ಪಲ್ನಲ್ಲಿ ಚಿತ್ರ ಅಂತ ಸಿಸ್ಟರ್ಸ್ ಒಂದಿಬ್ರು ಮೂರು ಜನ ಇದ್ರು. ಅವರು ಎಲ್ಲ ಟೀಮಲ್ಲಿ ಇದ್ದಿದ್ದು. ನಾನು ಒಂದು ಲೆದರ್ ಬಾಲ್, ಅವಾಗಿನ ಕಾಲದಲ್ಲಿ ಈಗಿನ ತರ ಸಿಂಥೆಟಿಕ್ ಬಾಲ್ಗಳು ಇರ್ತಾ ಇರಲಿಲ್ಲ. So they would give me a leather ball in the college. ಹಳೆಯ ಕಾಲದಲ್ಲಿ ನಿಮ್ಗೆ ಹೇಳಿದ್ರೆ ತಮಾಷೆ ಅಂತ ಅನಿಸ್ಬೋದು, 150 ಜನ 160 ಜನ ಬಾಸ್ಕೆಟ್ ಬಾಲ್ ಸೆಲೆಕ್ಷನ್ಗೆ ಬರ್ತಿದ್ದಂತೆ ಯೂನಿವರ್ಸ್ ಟೀಮ್ಗೆ. ನನ್ನ ಕಾಲದಲ್ಲಿ ಬರೀ ಕಾಲ್ನಲ್ಲಿ ಆಡಿದ್ದೀನಿ ನಾನು. 9 ರೂಪಾಯಿ 50 ಪೈಸಾ ಒಂದು ಪೇರ್ ಆಫ್ ಶೂ. ಅಂಡ್ ಎಲ್ಲರನ್ನು ಖುಷಿಗಾಡೋರು. They never played for blazer, they never played for track suit, they never played for money. Women's basketball ಒಂದು ಸ್ವಲ್ಪ ಉಚ್ಚರಾಯ ಸ್ಥಿತಿಗೆ ಬಂತು. 15ರವರೆಗಿನ ಕಹಾನಿ ಇದು.
ನಮ್ಮ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡುತ್ತಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ನನ್ನ ಹೆಸರು ತಿರುಮಲೈ ಗೋಪಾಲನ್ ಅಂತ. ನಾನು ಓದಿದ್ದು ಮಾತೃಮಂಡಲಿ ಹಾಗೂ ಮಹಾಜನಾಸ್ ಹೈಸ್ಕೂಲು. ಅದಾದಮೇಲೆ ನಾನು Yuvaraja's college student, BSc. Then I joined BPEd course in the ಆವಾಗ University College of Physical Education ಅಂತಿತ್ತು. ಅದರಲ್ಲಿ ನಾನು ಮೊದಲನೇ ಬ್ಯಾಚಿನ ವಿದ್ಯಾರ್ಥಿ. ಆಗ ಶೇಷನ್ ಅವರು ನನಗೆ ತಿಳಿದಂಗೆ ಮೊದಲನೇ ಶಿಕ್ಷಕ ನನಗೆ ನನ್ನ ವೃತ್ತಿ ಕೋರ್ಸ್ನಲ್ಲಿ. ಅದಾದ ನಂತರ ನಾನು ಗ್ವಾಲಿಯರ್ಗೆ ಪ್ರಯಾಣ ಬೆಳೆಸಿ 2 ವರ್ಷ ಅಲ್ಲಿ masters degree in physical education ಅಂತ ಅಲ್ಲಿ ಒಂದು LNCPE ಅಂತ Lakshmibai National College of Physical Education ಅಂತ ಅಲ್ಲಿ ಇಡೀ ಭಾರತ ದೇಶದಿಂದ ಮಕ್ಕಳು ಬಂದು ಸೇರ್ತಿದ್ರು ಓದಬೇಕು ಅಂತ, ವೃತ್ತಿನ ಅವಲಂಬಿಸಿ ಅಲ್ಲಿ ಒಂದು ತರಬೇತಿ ತಗೋಬೇಕು ಅಂತ ಬರ್ತಾಯಿದ್ರು. ಅದೇ ಥರ ನಾನು ಒಬ್ಬ ವಿದ್ಯಾರ್ಥಿಯಾಗಿ ಅಲ್ಲಿ 73ರಿಂದ 75ರವರೆಗೂ ಓದಿದೆ. ಇಲ್ಲಿ ನಾನು ಫಸ್ಟ್ ಬ್ಯಾಚು 72, 73ರಲ್ಲಿ BPEಡನ್ನು ನಾನು ಮುಗಿಸಿದ್ದು. ಗ್ವಾಲಿಯರಲ್ಲಿ 2 ವರ್ಷ ಮಾಸ್ಟರ್ಸ್ ಡಿಗ್ರಿ ಸ್ನಾತಕೋತ್ತರ ಪದವಿ ಪಡೆದ ಮೇಲೆ 75ನೇ ಇಸ್ವಿನಲ್ಲಿ ಪಾಟಿಯಾಲ, ಆಗಿನ ಕಾಲದಲ್ಲಿ ಅದು Netaji Subhash National Institute of Sports ಅಂತ ಇತ್ತು. They would offer a diploma in coaching in a particular sport. I opted basketball. So basketballನಲ್ಲಿ ಒಂದು ಡಿಪ್ಲೊಮಾ ಇನ್ ಕೋಚಿಂಗ್ ಸರ್ಟಿಫಿಕೇಟನ್ನು ತಗೊಂಡು ನಾನು ಮೈಸೂರಿಗೆ ಬಂದೆ. ಒಂದು ವರ್ಷ ಕೆಲಸ ಇಲ್ಲದೆ ಆವಾಗ ತಾನೇ ನಾನು ಬಾಸ್ಕೆಟ್ಬಾಲ್ ಕೋಚಿಂಗನ್ನು ಶುರು ಮಾಡಿಕೊಂಡೆ. ಆವಾಗ ಅದಕ್ಕೆ ಮುಂಚೆ ನಾನು ಕಂಡಂಗೆ ಬಾಸ್ಕೆಟ್ಬಾಲ್ ಮೈಸೂರಿನಲ್ಲಿ ತುಂಬಾ ಚೆನ್ನಾಗಿತ್ತು. 65ರ ಮೇಲೆ ನಾನು ಶಾಲೆಯಲ್ಲಿ ಇದ್ದಾಗ, ಪರ್ಟಿಕ್ಯುಲರ್ಲಿ ಮಾತೃಮಂಡಲಿ ಮತ್ತು ಮಹಾಜನ ಹೈಸ್ಕೂಲ್ನಲ್ಲಿದ್ದಾಗ ನಾನು ಎಲ್ಲ ಆಟಗಳನ್ನು ಆಡ್ತಾ ಇದ್ದೆ. ಆದರೆ ನನಗೆ ಭಾಳ ಒಲವಿದ್ದಿದ್ದು ಟೆನ್ನಿಸ್ ಕಲಿಬೇಕು ಅಂತ ಆಸೆ ಇತ್ತು. ಆದರೆ ಆಗಿನ ಕಾಲದಲ್ಲಿ ನಮಗೆ ಒಂದು ಟೇಬಲ್ ಟೆನ್ನಿಸ್ ಬ್ಯಾಟು 1 ರೂಪಾಯಿ 1.5 ರೂಪಾಯಿ ಕೊಟ್ಟು ತೊಗೊಳಕ್ಕೂ ನಮಗೆ ಅಫೋರ್ಡಬಿಲಿಟಿ ಇರಲಿಲ್ಲ.
ಒಂದು SPK ball ಅಂತ ಬರೋದು ಟೇಬಲ್ ಟೆನ್ನಿಸ್ದು, ಅದು 37 ಪೈಸೆ ಅದು ಒಂದು ಬಾಲ್. ಅದನ್ನು ತೊಗೊಂಡು ಗೋಡೆಗೆ ಹೊಡೆದು ಶಾಲೆಯಲ್ಲಿ ರ್ಯಾಕೆಟ್ ಇಲ್ಲದೆ ನಮ್ಮ ನೋಟ್ಬುಕ್ಕನ್ನೇ ರ್ಯಾಕೆಟ್ ಮಾಡಿಕೊಂಡು ಆಟ ಆಡ್ದವನು ನಾನು ಆಗಿನ ಕಾಲ ಅದು. ಸರಿ, ಬರ್ತಾ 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 ನನಗೆ ಸ್ವಲ್ಪ ಬಾಸ್ಕೆಟ್ ಬಾಲ್ನತ್ತ ಒಲವು ಬಂತು. ಶಾಲೆಯಲ್ಲಿ ನನಗೆ ಜ್ಞಾಪಕ ಇದೆ, ಬಾಸ್ಕೆಟ್ ಬಾಲ್ ಆಟ ನಾ ಕಲಿಬೇಕು ಅಂತ ಅಂದಾಗ, ನೀನೇನೋ 4.5 ಅಡಿ ಇದೆಯಾ, ನೀನೇ ಬಾಸ್ಕೆಟ್ ಒಳಗೆ ಹೊರ್ಟೋಗ್ಬಿಡ್ತೀಯ, ನಿಂಗೆ ಯಾಕೆ ಬಾಸ್ಕೆಟ್ ಬಾಲು ಅಂತ ಅಂದರು. ನನಗೆ ಅದೇನೋ ಒಂದು ಸ್ವಲ್ಪ ಭಾಳ ಬೇಸರ ಆಯಿತು ಅವಾಗ, ಆಗಿನ ಪರಿಸ್ಥಿತಿಯಲ್ಲಿ. ಏನಪ್ಪ ಹಿಂಗಾಗೋಯ್ತಲ್ಲ, ಸರಿ ಟೆನ್ನಿಸ್ ಆಡೋಣ ಅಂದರೆ ನನ್ನ ಹತ್ರ ಅಷ್ಟೊಂದು ರ್ಯಾಕೆಟ್ ತೊಗೊಳ್ಳೋಷ್ಟಾಗಲಿ ಬಾಲ್ ತೊಗೊಳ್ಳೋಷ್ಟಾಗಲಿ ಹಣ ಇರ್ತಿರ್ಲಿಲ್ಲ. ಸೊ ಹಾಗಾಗಿ ನಾನು ಬಾಸ್ಕೆಟ್ ಬಾಲ್ ನಾನು ಆಟ ಶುರು ಮಾಡಿದ್ದು ನಿಜವಾಗ್ಲೂ ಹೇಳಬೇಕು ಅಂದರೆ, ನಾನು BSc final ಇಯರಲ್ಲಿ ಇದ್ದಾಗ ನಾನು ಬಾಸ್ಕೆಟ್ ಬಾಲ್ ಆಟಕ್ಕೆ ಇಳಿದೆ. ಅದಕ್ಕೆ ಕಾರಣ ಏನು ಅಂದರೆ, ನಾನು ಕಂಡಂಗೆ 68ನೇ ಇಸ್ವಿನಲ್ಲಿ ನಾನು ಯುವರಾಜಾಸ್ ಕಾಲೇಜ್ BScಗೆ ಸೇರಿದಾಗ ಇಂಟರ್ ಯೂನಿವರ್ಸಿಟಿ ಮೈಸೂರಿನಲ್ಲಿ ಆರ್ಗನೈಸ್ ಮಾಡೋದು ಬಾಸ್ಕೆಟ್ ಬಾಲ್ ಟೂರ್ನಮೆಂಟ್ನ. ಪ್ರಾಯಶಃ ಅದೇ ಆ ವರ್ಷ ಅಂತ ಅಂದ್ಕೊಂಡಿದ್ದೀನಿ. ಮೈಸೂರು ವಿಶ್ವವಿದ್ಯಾಲಯದ ಬಾಸ್ಕೆಟ್ ಬಾಲ್ ಟೀಮು ತುಂಬ ಚೆನ್ನಾಗಿತ್ತು. ಯಾಕೆಂದರೆ students from NIE, students from medical college, ಅವಾಗೆಲ್ಲ ಒಟ್ಟಿಗೆ ಇದ್ದಿದ್ದು ಕಾಲೇಜ್ಗಳು. ಟೀಮ್ ಅಂತೂ ತುಂಬಾ ಚೆನ್ನಾಗಿತ್ತು. ಆ ಕಾಲ ಎಂಥದ್ದು ಅಂದರೆ, NIE ಮತ್ತು medical college basketball match ಅಂದರೆ ಸಾವಿರಗಟ್ಟಲೆ ಜನ ಸೇರ್ತಾಯಿದ್ರು ನೋಡೋಕ್ಕೆ. ನಾನು ಕೆಲವು ಮ್ಯಾಚ್ಗಳನ್ನು ನಾನು ಚಿಕ್ಕ ವಯಸ್ಸಲ್ಲಿ ವಿದ್ಯಾರ್ಥಿಯಾಗಿದ್ದಾಗ ಹೋಗಿ ನೋಡಿದ್ದುಂಟು. ಮೆಡಿಕಲ್ ಕಾಲೇಜ್ಗೆ ಟೆರೇಷಿಯನ್ ಕಾಲೇಜ್ನವ್ರು ಸಪೋರ್ಟ್ ಮಾಡೋರು, NIEಗೆ ಮಹಾರಾಣೀಸ್ ಕಾಲೇಜ್ನವ್ರು ಸಪೋರ್ಟ್ ಮಾಡ್ತಾಯಿದ್ರು. Crowd was wonderful. ಪ್ರಾಯಶಃ ಆ ಮ್ಯಾಚ್ಗಳು ನಡೀತಿದ್ದಿದ್ದು ನನಗೆ ತಿಳಿದಂಗೆ ನಮ್ಮ ಈಗಿನ ಪೆವಿಲಿಯನ್ ಇದೆಯಲ್ಲ, ಹಳೆ ಹಳೆ ಪೆವಿಲಿಯನ್, ಸ್ಪೋರ್ಟ್ಸ್ ಪೆವಿಲಿಯನ್ ಅಂತ, ಅದರ ಎದುರುಗಡೆ ಒಂದು ದೊಡ್ಡ ಬೇವಿನ ಮರ ಇದೆ. ಈಗಿನ ವಾಲಿಬಾಲ್ ಕೋರ್ಟು ಅಲ್ಲಿದೆ. ಆ ಜಾಗದಲ್ಲಿ ಬಾಸ್ಕೆಟ್ ಬಾಲ್ ಕೋರ್ಟ್ ಇದ್ದಿದ್ದು. ಆ ಜಾಗದಲ್ಲಿ ಭಾಳ ಒಳ್ಳೊಳ್ಳೆ ಮ್ಯಾಚ್ಗಳನ್ನು ನೋಡಿದ್ದೀನಿ. ಪ್ರಾಯಶಃ ಅದು ಈವನ್ ಸ್ಟೇಟ್ ಲೆವೆಲ್ನಲ್ಲೂ ಆ ಥರ ಕಾಂಪಿಟೇಷನ್ ಇರ್ತಾ ಇತ್ತೋ ಇಲ್ವೋ, ಆ ಥರ ಕಾಂಪಿಟೇಷನ್ನು ಈ ಇಂಟರ್ ಕಾಲೇಜಿಯೇಟ್ ಲೆವೆಲಲ್ಲಿ, ಅಂತರ್ ಕಾಲೇಜು ಸ್ಪರ್ಧೆಗಳಲ್ಲಿ ನಾನು ಅದನ್ನು ಕಣ್ಣಾರ ಕಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಅದರಿಂದ ಉತ್ತೇಜಿತನಾದೆ. ಆಮೇಲೆ ಪ್ರಾಯಶಃ 1970ನೇ ಇಸ್ವಿಯಲ್ಲಿ ನಾನು ಫೈನಲ್ ಇಯರ್ BScಲಿದ್ದಾಗ ನಮ್ಮ ಮೈಸೂರು ಯೂನಿವರ್ಸಿಟಿನವರು ಒಂದು South West Zone women's basketball tournament organise ಮಾಡಿದ್ರು ಅಂತ ಕಾಣುತ್ತೆ. ನನಗೆ ಸ್ವಲ್ಪ ಮರುವು, I hope I am correct.
ತಪ್ಪಿದರೆ ನನಗೆ ಗೊತ್ತಿಲ್ಲ, ಬಟ್ ಒಂದ್ಸಲಿ ಆರ್ಗನೈಸ್ ಮಾಡಿದ್ದುಂಟು. ಆವಾಗ AC Pushpa, AC Sharada ಅಂತ very tall girls from Maharani's college, ಬೇರೆ ಬೇರೆ ಕಾಲೇಜ್ಗಳು ಈ ಕಡೆ ಇಲ್ಲಿ ನಮ್ಮ ವಾಣಿವಿಲಾಸಪುರ ಮಂಟಿಕೊಪ್ಪಲ್ನಲ್ಲಿ ಚಿತ್ರ ಅಂತ ಸಿಸ್ಟರ್ಸ್ ಒಂದಿಬ್ಬರು ಮೂರು ಜನ ಇದ್ದರು. ಅವರು ಎಲ್ಲ ಟೀಮಲ್ಲಿ ಇದ್ದಿದ್ದು. ಆ ಮ್ಯಾಚ್ಗಳನ್ನು ನಾನು ನೋಡಿದ್ದೀನಿ. ಗ್ವಾಲಿಯರ್ ಟೀಮು ಬಂದಿತ್ತು ಆ ವರ್ಷ. ನಾನಿನ್ನೂ ಗ್ವಾಲಿಯರ್ ಎಲ್ಲಿದೆ ಏನು ಎತ್ತ ನನಗೇನು ಗೊತ್ತಿರಲಿಲ್ಲ ಅವಾಗ. ಬಟ್ ಆ ಮ್ಯಾಚ್ಗಳನ್ನೆಲ್ಲ ನೋಡಿ ಸ್ವಲ್ಪ ಉತ್ತೇಜಿತನಾಗಿ 70ನೇ ಇಸ್ವಿನಲ್ಲೇ ನಾನು ಆಟ ಶುರು ಮಾಡಿಕೊಂಡೆ. ನಾ ಕಲ್ತಿದ್ದು ಭಾಳ ಬೇಗನೆ, ಯಾಕೆ ಅಂದರೆ ಪ್ರತಿಯೊಂದು ಸೀನಿಯರ್ ಪ್ಲೇಯರ್ಸ್ ಆಡ್ತಾ ಇದ್ದಿದ್ದು. ನಾನು ಶುರು ಮಾಡಿದಾಗ ಬಾಸ್ಕೆಟ್ಬಾಲ್ ಕೋರ್ಟ್ಸ್ ಇದ್ದಿದ್ದು ಈಗಿನ ಹಾಕಿ ಗ್ರೌಂಡ್ ಇದೆಯಲ್ಲ ಆ ಕಡೆ ಕೆಳಗಡೆಗೆ, ಅಂದರೆ ವಿಶ್ವವಿದ್ಯಾಲಯದ ಕಾಂಪೌಂಡ್ ಕಡೆಗೆ ಎರಡು ಬಾಸ್ಕೆಟ್ಬಾಲ್ ಕೋರ್ಟ್ ಇತ್ತು. ಇವಾಗ ಒಂದಿದೆ, ಅಲ್ಲಿರಲಿಲ್ಲ, ಅದ್ರ ಮೇಲ್ಗಡೆಗೆ ಎರಡು ಕೋರ್ಟ್ಗಳಿತ್ತು. ನಾ ಶುರು ಮಾಡಿದ್ದು ಅಲ್ಲಿ. ಎಲ್ಲರೂ ಹೋದ ಮೇಲೆ ನಾನು ಒಂದು ಲೆದರ್ ಬಾಲ್, ಅವಾಗಿನ ಕಾಲದಲ್ಲಿ ಈಗಿನ ಥರ ಸಿಂಥೆಟಿಕ್ ಬಾಲ್ಗಳು ಇರ್ತಾ ಇರಲಿಲ್ಲ. So they would give me a leather ball in the college. ಅದು ಒಂದೊಂದ್ಸಲಿ ಹೊಲಿಗೆ ಬಿಟ್ಟು ಹೋಗಿದ್ರೆ ಅದನ್ನು ನಾವೇ ಹೊಲಿಸ್ಕೋಬೇಕು. ಬ್ಲ್ಯಾಡರ್ ಏನಾದ್ರು ಪಂಚರ್ ಆಗಿದ್ದರೆ ಆ ಪಂಚರು ನಾವೇ ಹಾಕಿಸ್ಕೋಬೇಕು. ಆ ಥರ ಕಾಲ ಅದು. ಸೊ ಆ ಥರ ಎಲ್ಲ ಅವರೆಲ್ಲ ಹೆಂಗೆ ಮಾಡಿದ್ರು, ಲೇಅಪ್ ಶಾಟ್ ಹೆಂಗೆ ತೊಗೊಂಡ್ರು, ಪಾಸ್ ಹೆಂಗೆ ಹಾಕಿದ್ರು, ಯಾವುದು ಸ್ಟೆಪ್ಪು ಯಾವಾಗ ಬರಬೇಕು, ಶೂಟಿಂಗ್ ಹೇಗೆ ಮಾಡ್ತಾರೆ, ಆ ಲಿವರ್ಸ್ ಎಲ್ಲ ಯಾವ ಲೈನಲ್ಲಿ ಇರುತ್ತೆ, ರಿಸ್ಟು, ಎಲ್ಬೋ, ಶೋಲ್ಡ್ರು, ಇದನ್ನೆಲ್ಲ ನಾನು because I was a very good observer right from the beginning. Observe ಮಾಡಿ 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 ನಾನು ಸುಮಾರು ಆಟಗಳನ್ನು ಕಲ್ತಿದ್ದೀನಿ, including shuttle badminton, table tennis. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಆಡಿ ಕಲ್ತಿದ್ದದು. ನಾನು ಭಾಳ ಸೀರಿಯಸ್ ಆಗಿ ಪ್ರಾಕ್ಟೀಸ್ ಮಾಡಿದ್ದು ಬಾಸ್ಕೆಟ್ಬಾಲ್ ಮಾತ್ರ. ಕ್ರಿಕೆಟ್ ಆಡ್ತಾಯಿದ್ದೆ ಶಾಲಾ ದಿನಗಳಲ್ಲಿ, ಸ್ಕೂಲ್ನಲ್ಲಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ಆಡಿರೋದುಂಟು. ಆಮೇಲೆ ಕಾಲೇಜಿಗೆ ಬಂದಾಗ ಲೆದರ್ ಬಾಲ್ ಕ್ರಿಕೆಟ್ ಆಡಿದ್ದು ಉಂಟು. ಆಮೇಲೆ ನನ್ನ ಟೀಮ್ಗೆ ಸುಮಾರು 18-20 ವರ್ಷ ನ್ಯಾಷನಲ್ ಕ್ರಿಕೆಟ್ ಕ್ಲಬ್ ಅಂತ ಅದಕ್ಕೂ ಆಡಿದ್ದುಂಟು ನಾನು. ಆದರೆ ನನ್ನ ಒಲವು ಬಾಸ್ಕೆಟ್ಬಾಲ್ ಕಡೆ ಆದ್ದರಿಂದ ಭಾಳ ಬೇಗ ಆಟ ಕಲ್ತ್ಕೊಂಡೆ. ನನಗೆ ಯಾರೂ ತರಬೇತಿ ಅಂತ ಏನು ಕೊಟ್ಟಿರಲಿಲ್ಲ. ಸೊ ನಾನಾಗೇ ಅದನ್ನು ಕಲ್ತ್ಕೊಂಡು ಭಾಳ ಬೇಗ ಆಟ ಕಲಿತು ನಾನು ನನ್ನ ಟೀಮ್ ನ್ಯಾಷನಲ್ ಬಾಸ್ಕೆಟ್ಬಾಲ್ ಕ್ಲಬ್ ಅಂತ ನಮ್ಮದಿತ್ತು. ಭೋಜರಾಜನ್ ಅಂತ ಸೆಕ್ರೆಟ್ರಿ, ಡಿಸ್ಟ್ರಿಕ್ಟ್ ಅಸೋಸಿಯೇಷನ್ಗೂ ಸೆಕ್ರೆಟ್ರಿ ಆಗಿದ್ದವರು, ಅವ್ರು ನಡೆಸ್ತಾ ಇದ್ದಿದ್ದ ಟೀಮ್ ಅದು. ಸೀನಿಯರ್ ಪ್ಲೇಯರ್ಸ್ಗಳು ಅವರು ಇವರು ಆಡೋರು, ನನ್ನ ಲೈನಲ್ಲಿ ಕೂರಿಸಿರೋರು. BPEd course ಆದಮೇಲೆ ನಾನು ಗ್ವಾಲಿಯರ್ಗೆ ಹೋಗಿ, ಗ್ವಾಲಿಯರಿಂದ ಪಾಟಿಯಾಲ ಹೋಗಿ, ಅಲ್ಲಿಂದ ಬಂದ ಮೇಲೆ ನಾನು ನಿಜವಾಗ್ಲೂ ಸ್ಟಾರ್ಟಿಂಗ್ ಲೈನಪ್ಪಲ್ಲಿ ಆಡಿದ್ದು. ಅದಾದಮೇಲೆ ನನ್ನನ್ನು ಯಾವತ್ತೂ ಮ್ಯಾಚಲ್ಲಿ ಕೂರಿಸಿದ್ದಿಲ್ಲ. ಅದಾದಮೇಲೆ ನಾನು I was a regular member of the starting lineup. ಪ್ರಯಾಣ ಹೀಗೆ ಶುರುವಾಗಿ ಕೋಚಿಂಗಿಗೆ ಇಳ್ಕೊಂಡೆ. 76ನೇ ಇಸ್ವಿನಲ್ಲಿ ಒಂದು ವರ್ಷ ಕೆಲಸ ಇರಲಿಲ್ಲ ನನಗೆ. ಆವಾಗ ಈ ಕಂಬೈನ್ಡ್ ಯೂನಿವರ್ಸಿಟಿ ಕ್ಯಾಂಪು ಮೈಸೂರಲ್ಲಿ ಒಂದು ನಡೀತು. 48 ಜನ 4 ಯೂನಿವರ್ಸಿಟಿಗಳಿಂದ ಹುಡುಗರನ್ನ ಸೆಲೆಕ್ಟ್ ಮಾಡಿ ಬಾಸ್ಕೆಟ್ ಬಾಲರ್ಸನ್ನು ನನ್ನನ್ನು ಒನ್ ಆಫ್ the coaches ಅಂತ ಹಾಕ್ಕೊಂಡ್ರು. ಆವಾಗ ನನಗೆ ಒಂದು ಸ್ವಲ್ಪ ಹೆಸರು ಬಂತು. ಪ್ರಿತ್ಪಾಲ್ ಸಿಂಗ್ ಅಂತ ನಮ್ಮ NIS Bangalore ಸೆಂಟ್ರಲ್ಲಿ ಅವಾಗ ತಾನು ಬಂದಿದ್ದರು ಅವರು, ಅವ್ರ ಚೀಫ್ ಕೋಚು. ನಾವು 4 ಜನ ಬೇರೆ ಬೇರೆ ಕೋಚಸ್ಸನ್ನು ಅಪಾಯಿಂಟ್ ಮಾಡಿಕೊಂಡು ಆ ಕ್ಯಾಂಪ್ಗಳೆಲ್ಲ ತುಂಬ ಚೆನ್ನಾಗಿ ನಡೆದು. ನನಗೆ ಕೊಟ್ಟಿದ್ದು ಒಂದು ಭಾಗ 48 ಜನದಲ್ಲಿ 24 ಜನ ಒಂದು ಕಡೆ, 24 ಒಂದು ಕಡೆ. ಆ ಒಂದು ಟೀಮ್ಗೆ ನಾನು I coach the team, ಅಲ್ಲಲ್ಲೇ ಕಾಂಪಿಟಿಷನ್ನು, ಅದನ್ನು ನಾನು ಗೆದ್ದು ಬೀಗದೆ. ಅದು ನನ್ನ ಮೊದಲನೇ ವಿಜಯ ಆ್ಯಸ್ ಎ ಕೋಚ್. ಪ್ರಾಯಶಃ ಅದು ಲಾಸ್ಟ್ 35-40 ಸೆಕೆಂಡ್ ಇತ್ತು ಅಂತ ಕಾಣುತ್ತೆ. ಆವಾಗ ಅದನ್ನು ಒಂದು 3 ಪಾಯಿಂಟ್ ಹಂತದಲ್ಲಿ ನಾನು ಮ್ಯಾಚ್ ಗೆದ್ದು ಪ್ರಿತ್ಪಾಲ್ ಸಿಂಗು ಅವರೆಲ್ಲ ಭಾಳ ಅಪ್ರಿಷಿಯೇಟ್ ಮಾಡಿದ್ರು ನನಗೆ. ಸೊ I thought ಪ್ರಾಯಶಃ ನಾನು ಕೋಚಿಂಗ್ ಮಾಡಿದ್ರು ಮಕ್ಕಳಿಗೆ ಸರಿಯಾಗಿ ಆಟ ಹೇಳ್ಕೊಡ್ಬಲ್ಲೆ, ಮುಂದೆ ಅವ್ರಿಗೆ ಒಂದು ಬುನಾದಿ ಹಾಕಬಲ್ಲೆ ಅಂತ ನನಗೆ ಅನ್ನಿಸ್ತು. ಸೊ ಆಮೇಲೆ ತಿರ್ಗಾ 77ನೇ ಇಸ್ವಿ 78ನೇ ಇಸ್ವಿನಲ್ಲಿ ನನಗೆ ನಾವು ಓದಿದ college Lakshmibai National College of Physical Education, ಆ ಗ್ವಾಲಿಯರಲ್ಲೇ ಕೆಲಸ ಸಿಕ್ತು as a research assistant. So ಅಲ್ಲಿ ಹೋದ್ಮೇಲೆ ನಾನು ಅಲ್ಲಿ ಕೋಚಿಂಗ್ ಶುರು ಮಾಡಿ ಆ ಮಕ್ಕಳಿಗೆಲ್ಲ ಕಲಿಸಿ, ಪ್ರಾಯಶಃ ಆ ಮಕ್ಕಳೆಲ್ಲ ನನ್ನ ಹತ್ರ ಕಲಿತವರು ಒಂದು ವರ್ಷದಲ್ಲಿ ಸುಮಾರು ಪ್ರಾಕ್ಟೀಸ್ ಮಾಡಿ ಆಮೇಲೆ ಯೂನಿವರ್ಸಿಟಿ, ಜಿವಾಜಿ ಯೂನಿವರ್ಸಿಟಿ ರೆಪ್ರೆಸೆಂಟ್ ಮಾಡಿದ್ದು ಉಂಟು. ಸೊ ನನಗೆ ಅವಾಗ ಇನ್ನೂ ಕಾನ್ಫಿಡೆನ್ಸ್ ಬಂತು. ಯಾಕೆಂದರೆ ಒಂದು ವರ್ಷ ನಮ್ಮ ಕಾಲೇಜಿನಲ್ಲಿ south west zone basketball women's ಟೂರ್ನಮೆಂಟನ್ನು ಅಲ್ಲಿ ಆರ್ಗನೈಸ್ ಮಾಡಿದ್ರು. ನನ್ನನ್ನು ಕೋಚಾಗಿ ಸೆಲೆಕ್ಟ್ ಮಾಡಿ ನಾನು ಒಂದು ರಾ ಟೀಮನ್ನು ಸೆಲೆಕ್ಟ್ ಮಾಡಿ ಅವ್ರಿಗೆ 38 ದಿವಸ ದಿವಸಕ್ಕೆ 6ರಿಂದ 8 ಗಂಟೆವರೆಗೆ ಪಾಪ ಮಕ್ಕಳು ನನ್ನ ಜೊತೆ ಭಾಳ ಸಹಕಾರ ನೀಡಿದ್ರು, ಫಿಟ್ಟಾಗಿದ್ದರು ಮಕ್ಕಳೆಲ್ಲ. ಸೊ ನನಗೆ ಕಲ್ಸೋದೇನು ಅಷ್ಟೊಂದು ಕಷ್ಟ ಆಗಲಿಲ್ಲ. ಆ ವರ್ಷ ಆ ಮಕ್ಕಳು ಅಷ್ಟೇ ತುಂಬ ಚೆನ್ನಾಗಿ ನನಗೆ ಮ್ಯಾಚ್ಗಳನ್ನು ನಾನು ಹೇಳ್ದಂಗೆ ಆಡಿಕೊಟ್ರು. And I got the appreciation from almost all people in Gwalior, local as well as within the college. ಆಮೇಲೆ ಮಕ್ಕಳು ನನಗೆ ಅಷ್ಟೇ ಮರ್ಯಾದೆ ಕೊಟ್ಟು ಪಾಪ ನೋಡ್ಕೋತಾ ಇದ್ದರು. ನಾನು ಅಷ್ಟೇ ಅವ್ರನ್ನ ಮರ್ಯಾದೆ ಕೊಟ್ಟು ನೋಡ್ಕೋತಾ ಇದ್ದೆ. And they all enjoyed my coaching and their stay with me for about 4 to 5 weeks or even more, a little more than that. So ಅಲ್ಲಿಂದ ವಾಪಸ್ ಮೈಸೂರಿಗೆ ಬಂದ ಮೇಲೆ 83ರವರೆಗೆ ನಾನು ಕೋಚಿಂಗ್ ಮಾಡಿದೆ. ನನ್ನ ಫಸ್ಟ್ ಬ್ಯಾಚು ನಾ ಕೆಲಸ ಮಾಡಿದ್ದೆ ಎಲ್ಲಿ ಅಂದರೆ 79ಕ್ಕೆ ಮೇನಲ್ಲಿ ಬಂದೆ. ಜುಲೈಯಿಂದ ನಾನು ನನ್ನ ಫಸ್ಟ್ ಬ್ಯಾಚ್ BPEd ವಿದ್ಯಾರ್ಥಿಗಳಿಗೆ ನಾನು ಬಾಸ್ಕೆಟ್ ಬಾಲ್ ಹೇಳ್ಕೊಡೋಕ್ಕೆ ಶುರು ಮಾಡಿದೆ.
ಆ ಟೈಮ್ನಲ್ಲೂ ನಾನು ನನ್ನ ಟೀಮ್ಗೆ ಆಡ್ತಾಯಿದ್ದೆ. ಆಮೇಲೆ ಒಂದು ಪ್ಯಾರಲಲ್ ಟೀಮ್ ಅಂತ, ಒಂದು ಆರ್ಯನ್ಸ್ ಟೀಮ್ ಅಂತ ಶುರುವಾಯಿತು. ನಾನು ಯಾವಾಗಲೂ ನನ್ನ ಕಂಟೆನ್ಷನ್ ಏನಿತ್ತು ಅಂದರೆ, ಮೈಸೂರಿನಲ್ಲಿ ಒಂದು ಟೀಮ್ ಇದ್ದರೆ ಸಾಲದು, ಸುಮಾರು ಟೀಮ್ಗಳು ಒಂದೊಂದು ಎಕ್ಸ್ಟೆನ್ಷನ್ಗೂ ಒಂದೊಂದು ಟೀಮ್ಗಳು ಬರಬೇಕು. ಅದು ಬರಬೇಕಾದ್ರೆ ಕೋಚಿಂಗ್ ಕ್ಯಾಂಪ್ಗಳನ್ನ ಆರ್ಗನೈಸ್ ಮಾಡಬೇಕು. ನಾನಿದ್ದಿದ್ದು ಕಾಲೇಜ್ ಆಫ್ physical ಎಜುಕೇಷನ್ನಲ್ಲಿ ಲೆಕ್ಚರರ್ ಆಗಿ. ನನಗೆ ಎಲ್ಲ ಕಡೆಯೂ ಕೋಚಿಂಗ್ ಕ್ಯಾಂಪ್ ಅಂತ ಮಕ್ಕಳನ್ನ ಕರೆದು ಮಾಡಿ ನನ್ನ ಕಾಲೇಜ್ ಕೆಲಸ ಮತ್ತು ಇದನ್ನು ಎರಡನ್ನೂ ಮಾಡೋದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಆದ್ರೂ ಆದಷ್ಟು ಸಮಯನ ನಾನು basketball ಪ್ಲೇಯರ್ಸ್ ಜೊತೆ ಕಳೆದಿದ್ದೀನಿ. ನೀವು ಹೇಳಿದ್ರೆ ನಂಬಲ್ಲ, ಪ್ರಾಯಶಃ ಒಂದು ಹುಡುಗರು ನನಗೆ 12 ಜನ ಒಟ್ಟಿಗೆ ಸಿಕ್ಕಿಲ್ಲ ಒಂದು ದಿವಸನೂ. ಪ್ರಾಯಶಃ ನನಗೆ ಇದ್ದಿದ್ದು ಶಿಷ್ಯರೆಲ್ಲ ಇಂಜಿನಿಯರಿಂಗ್ ಕಾಲೇಜು, ಬೇರೆ ಪ್ರೊಫೆಷನಲ್ ಕೋರ್ಸ್ ಸ್ಟೂಡೆಂಟ್ಸು, ಅಸೆಸ್ಮೆಂಟ್ಗಳು, ಇಂಟರ್ನಲ್ ಅಸೆಸ್ಮೆಂಟು, ಅಸೈನ್ಮೆಂಟ್ಗಳು ಜಾಸ್ತಿ. ಸೊ ಹಾಗಾಗಿ ಬೆಳಗ್ಗೆ ಹೊತ್ತು ಬಂದರೆ ಸಾಯಂಕಾಲದ ಹೊತ್ತಿಲ್ಲ, ಸಾಯಂಕಾಲದ ಹೊತ್ತು ಬಂದರೆ ಬೆಳಗ್ಗೆ ಹೊತ್ತಿಲ್ಲ. ಸರಿ, ಮಹಾರಾಣೀಸ್ ಕಾಲೇಜ್ ಮಕ್ಕಳು, ನಮ್ಮ ಬೇರೆ ಬೇರೆ ಕಾಲೇಜ್ ಮಹಾರಾಜಾಸು, ಯುವರಾಜಾಸ್ ಮಕ್ಕಳು ಎಲ್ಲ ಬರೋರು. ಹಾಗಾಗಿ ನಾನು ಕೋಚಿಂಗನ್ನು ಅಲ್ಲೇ ಎಷ್ಟು ಜನ ಬರ್ತಾರೆ ಮಕ್ಕಳು ಅಷ್ಟು ಜನಕ್ಕೆ ಮಾಡಿದೆ. ಪ್ರಾಯಶಃ 1982ನೇ ಇಸ್ವಿನಲ್ಲಿ, ನನಗೆ ತಿಳಿದಂಗೆ 82ನೇ ಇಸ್ವಿ ಅಂತ ಅಂದ್ಕೊಂಡಿದ್ದೀನಿ, ಈ ಭಾರತ್ sports ಯೂನಿಯನ್ ಅಂತ ಬ್ಯಾಂಗ್ಳೂರಲ್ಲಿ ಒಂದು ಒಳ್ಳೆ ಟೀಮ್ ಇತ್ತು. ಅದು ಮೆನ್ಸು, ಜೂನಿಯರ್ಸ್ ಎಲ್ಲ ಚೆನ್ನಾಗಿದೆ. ಆಗಿನ ಕಾಲಕ್ಕೆ ಅದು ಭಾಳ ಸೈಂಟಿಫಿಕ್ಕಾಗಿ basketball ಆಡ್ತಾ ಇದ್ದವ್ರು ಒಂದೇ ಟೀಮು ನನಗೆ ತಿಳಿದ ಮಟ್ಟಿಗೆ. ಅವ್ರನ್ನ ಹೆಂಗಾರು ಮಾಡಿ, ನಮಗೆ ಗೊತ್ತು ನಾವು ಅವ್ರ ಮೇಲೆ ಮ್ಯಾಚ್ ಆಡೋಕ್ಕೆ ಹೋದಾಗ ನಾವು ಸೋಲ್ತೀವಿ ಅಂತ ಗೊತ್ತು, ಆದರೂ ನಾವು ಹೋಗಿ ಮ್ಯಾಚ್ ಆಡಿದ್ದುಂಟು. ಆದರೆ ಈ ಜೂನಿಯರ್ಸ್ ಹುಡುಗರನ್ನ ತಯಾರಿ ಮಾಡಿದ್ಮೇಲೆ ಅವ್ರು 12 ಜನ ನಂಗೆ ಒಟ್ಟಿಗೆ ಸಿಗದೆ ಹೋದರು. ಟ್ಯಾಲೆಂಟ್ ಇತ್ತು ಮಕ್ಕಳಿಗೆ. ನಾ ಹೇಳ್ಕೊಟ್ಟಿದ್ದನ್ನು ನನ್ನ ಮೇಲೆ ಮರ್ಯಾದೆನೂ ಇತ್ತು. ಹಾಗಾಗಿ ನಾ ಹೇಳ್ದಂಗೆ ಕೇಳ್ತಾಯಿದ್ರು. ಆ ಕೇಳಿದ್ದು ಏನಾಯಿತು ಅಂದರೆ ಅದರದ್ದು ಪರಿಣಾಮ, ನಮ್ಮ ಹುಡುಗರು for the first time Mysore city, ಆವಾಗ ಆರ್ಯನ್ಸ್ ಟೀಮ್ ಅಂತ ನಾನು ಅದಕ್ಕೆ ಕೋಚ್ ಮಾಡಿದ್ದು. ಆ team for the first time state junior ಚಾಂಪಿಯನ್ಶಿಪ್ಪನ್ನು state level ಟೂರ್ನಮೆಂಟಲ್ಲಿ ಮೊದಲನೇ ಬಾರಿ ಈ ಕಡೆಯಿಂದ ಯಾವುದು ಟೀಮು, ಮಫ್ಯೂಸಲ್ ಕಡೆಯಿಂದ ಆಗಲಿ ಮೈಸೂರು ಸಿಟಿಯಿಂದ ಆಗಲಿ ಯಾವ ಟೀಮ್ಗಳು ಗೆದ್ದಿರಲಿಲ್ಲ. ಅದು ಮೊದಲನೇ ಬಾರಿ ನನ್ನ ಮಕ್ಕಳು ನನಗೆ ಒಂದು ಟ್ರೋಫಿ ಎತ್ತಿ ಕೊಟ್ಟರು. ಸೊ ಇದು ಇತಿಹಾಸ. ಆಮೇಲೆ 83ನೇ ಇಸ್ವಿನಲ್ಲಿ ಮಕ್ಕಳು ಸ್ವಲ್ಪ ರಾಜಕೀಯ ಶುರುವಾಯಿತು, ಗುಂಪುಗಾರಿಕೆ, ಒಬ್ರಿಗೊಬ್ರು ಹೇಳ್ಕೊಡೋದು ಮಾಡೋದು ಈ ಥರ ಎಲ್ಲ ಆಗಿ ಕೊನೆಗೆ ನಾನು 83ನೇ ಇಸ್ವಿನಲ್ಲಿ ಕೋಲಾರದಲ್ಲಿ ಒಂದು association cup basketball match ಆದಮೇಲೆ ನಾನು ಕೋಚಿಂಗ್ ನಿಲ್ಲಿಸ್ಬಿಟ್ಟೆ.
ಬಟ್ ನನಗೆ ಇಲ್ಲಿವರೆಗೆ ನನ್ನ ಪ್ರಯಾಣ 76ನೇ ಇಸ್ವಿಯಿಂದ ನಾನು ಶುರು ಮಾಡಿದ್ದಿಲ್ಲಿ. ಅದಕ್ಕೆ ಮುಂಚೆ ನಾನು ಆಟ ಕಲಿತೆ, ಆಟ ಆಡಿದೆ. ಟೀಮ್ಗೆ ನನ್ನನ್ನು ಪೂರ್ತಿ ಆಡಿಸ್ತಿರ್ಲಿಲ್ಲ. ಬಟ್ 76ರಿಂದ ನಾನು I became a regular member of my team. 76ನೇ ಇಸ್ವಿ ಚೆನ್ನಾಗೇ ಇತ್ತು. ಯಾಕೆಂದರೆ ದಸರಾ ಸ್ಪೋರ್ಟ್ಸ್ಗಳು ನಡೀತಿತ್ತು. ದಸರಾ sports ಮ್ಯಾಚ್ಗಳೂ ತುಂಬ ಚೆನ್ನಾಗಿ ನಡೀತಾ ಇತ್ತು ಮೈಸೂರಿನಲ್ಲಿ. ಹಳೆಯ ಕಾಲದಲ್ಲಿ ನಿಮಗೆ ಹೇಳಿದ್ರೆ ತಮಾಷೆ ಅಂತ ಅನ್ನಿಸ್ಬೋದು, 150 ಜನ 160 ಜನ basketball ಸೆಲೆಕ್ಷನ್ಗೆ ಬರ್ತಿದ್ರಂತೆ ಯೂನಿವರ್ಸಿಟಿಗೆ, ಟೀಮ್ಗೆ. ನಾನು ಕೇಳಿದ ಪ್ರಕಾರ ಎಲಿಮಿನೇಷನ್ ಫಸ್ಟ್ ಹೇಗೆ ಮಾಡ್ತಿದ್ರು ಅಂದರೆ, ಯಾರೋ ಶೂ ಲೇಸ್ ಸರಿಯಾಗಿ ಕಟ್ಟಿಲ್ಲ, ಶೇವ್ ಮಾಡಿಲ್ಲ, ಒಂಥರ ಶಾಬಿಯಾಗಿದ್ದಾನೆ, ಆಮೇಲೆ ಇದು ಬನಿಯನ್ ಸರಿಯಾಗಿ ಹಾಕಿಲ್ಲ, ತಲೆ ಕೂದಲು ಕಟ್ ಮಾಡಿಸಿಲ್ಲ, ಈ ಥರದ್ದೆಲ್ಲ ನೋಡಿ ಒಂದು 80 ಜನ ತೆಗೆದಾಕವ್ರಂತೆ. ಅದು ನಿಜ ಅಂತ ಅನ್ಸತ್ತೆ. ಯಾಕೆಂದರೆ ಆಗಿನ ಕಾಲದಲ್ಲಿ ಇದ್ದಿದ್ದು ಆ ಒಂದು ಉತ್ಸಾಹ, ಆ ಒಂದು ಎಂಥೂಸಿಯಾಸಮ್ ಏನಿತ್ತು ಪ್ಲೇಯರ್ಸ್ಗಳಿಗೆ, ಅದಾದಮೇಲೆ ನಾನು ಕಾಣಲಿಲ್ಲ. ಎಲ್ಲರೂ ಆಡ್ತಿದ್ದಿದ್ದು ಏನಕ್ಕೆ ಅಂದರೆ ಫಿಟ್ನೆಸ್ಗೆ ಅಂತ ಯಾರೂ ಆಡಲಿಲ್ಲ, ನನ್ನ ಮಕ್ಕಳು ಖುಷಿಗೆ ಅಂತ ಯಾರೂ ಆಡಲಿಲ್ಲ. They all played ಏನೋ ಒಂದು ಯೂನಿವರ್ಸಿಟಿಗೆ ಆಡಬೇಕು, ಒಂದು ಹೆಸರು ಮಾಡ್ಕೋಬೇಕು, ಜೂನಿಯರ್ ಸ್ಟೇಟ್ ಆಡಬೇಕು, ಈ ಥರದ್ದೆಲ್ಲ ನಡೀತು. ಸೊ ಹಾಗಾಗಿ they have not enjoyed. ನನ್ನ ಕಾಲದಲ್ಲಿ ಬರೀ ಕಾಲಿನಲ್ಲಿ ಆಡಿದ್ದೀನಿ ನಾನು, 1-2 ವರ್ಷನ ಬರೀ ಕಾಲಲ್ಲಿ ಆಡಿ ನಾನು basketball ಆಡಿದ್ದುಂಟು. ಅದು ಬರೀ ಮಡ್ ಕೋರ್ಟ್ ಮೇಲೆ. ಸರಿ, ಆಮೇಲೆ ನಾನು ಫಸ್ಟ್ ಪೇರ್ ಆಫ್ ಶೂ ತೊಗೊಂಡಿದ್ದೆ ಕ್ಯಾನ್ವಾಸ್ ಶೂ BP ಎಡ್ಡಕ್ಕೆ ಸೇರಿದಾಗ. ಅದು ಏನಂದರೆ ಆಗಿನ ಕಾಲದಲ್ಲಿ ರಷ್ಯಾಗೆ ಇಂಡಿಯಾದವರು ಎಕ್ಸ್ಪೋರ್ಟ್ ಮಾಡಿದ್ರಂತೆ ಅಡಿಡಾಸ್ ಶೂಗಳನ್ನ. ಅವರೇನೋ ಅದು ಬಿಲೋ ಕ್ವಾಲಿಟಿ ಅಂತ ಅದನ್ನು ಬೇಡ ಡಿಸ್ಕಾರ್ಡ್ ಮಾಡಿ ವಾಪಸ್ ಕಳಿಸಿದ್ರಂತೆ. ಆ ಶೂ 2 ಪೇರ್ ತೊಗೊಂಡೆ ನಾನು, ಹೆಂಗೋ ದುಡ್ಡು ಅಡ್ಜಸ್ಟ್ ಮಾಡಿ, ಯಾಕೆಂದರೆ BP ಎಡ್ಡಕ್ಕೆ ಸೇರಬೇಕಿತ್ತಲ್ಲ. ಸೊ ಹಾಗಾಗಿ 2 ಪೇರ್ ಶೂ ತೊಗೊಂಡು, ಅದು ನಿಜವಾಗ್ಲೂ ಹೇಳ್ತೀನಿ, one of the best pairs of shoe that I have ever worn. ತುಂಬ ಚೆನ್ನಾಗಿತ್ತು ಕ್ವಾಲಿಟಿ. ರಷ್ಯಾದವ್ರು ಅದು ಯಾಕೆ ಬೇಡ ಅಂದ್ರೆ ನನಗೆ ಗೊತ್ತಿಲ್ಲ. ಸೊ 9 ರೂಪಾಯಿ 50 ಪೈಸಾ ಒಂದು ಪೇರ್ ಆಫ್ ಶೂಗೆ. ಆ ಥರ ಒಂದು ಆ್ಯಂಕಲ್ದು ಬರೋದು ಅದು 10 ಚಿಲ್ಲರೆ, ಬರೀ ಶೂ 9 ರೂಪಾಯಿ 9.5 ರೂಪಾಯಿ. ಆ ಥರದ್ದು 2 ಶೂ ತೊಗೊಂಡೆ. ಅದು ಪ್ರಾಯಶಃ ನಾನು ಪಾಟಿಯಾಲಲ್ಲಿ NIS course books ಅವರ್ಗೆ ಡಿಪ್ಲೊಮಾ, ಆ 2 ಶೂ ನನಗೆ ಬಂತು ಅಂದರೆ ಕ್ವಾಲಿಟಿ ಎಷ್ಟು ಚೆನ್ನಾಗಿದ್ದಿರ್ಬೋದು. ಇದು ಶೂ ಕ್ವಾಲಿಟಿ. ನಾ ಕ್ವಾಲಿಟಿ ವಿಷಯ ಯಾಕೆ ಮಾತಾಡ್ತಾ ಇದೀನಿ ಅಂದರೆ, ನನಗೆ ವಿಷಾದನೀಯ ಅಂತ ಅನಿಸುತ್ತೆ. ಯಾಕೆಂದರೆ quality of basketball game and ಏನೋ ಪಾರ್ಟಿಸಿಪೇಷನ್ ಬರ್ತಾ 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 ಡಿಟಿಯೋರೇಟ್ ಆಗೋಯ್ತು. ಅದಕ್ಕೆ ಕಾರಣ ಕೊನೆಯಲ್ಲಿ ಸೆಮಿಸ್ಟರ್ ಸ್ಕೀಮ್ಗಳು. ನಮ್ಮ ಹುಡುಗರು ಬರ್ತಿದ್ದಿದ್ದೇ ಇಂಜಿನಿಯರಿಂಗ್ ಸ್ಟೂಡೆಂಟ್ಸು, ಮೆಡಿಕಲ್ ಸ್ಟೂಡೆಂಟ್ಸ್ ಈ ಥರ ಬರೋರು. ಮಹಾರಾಣೀಸು ಬೇರೆ ಬೇರೆ ಕಡೆಯಿಂದ ಮಕ್ಕಳು ಬರೋರು, ಅವ್ರದ್ದೆಲ್ಲ ಓಕೆ. ಸರಿ, ನಾನು ಕೋಚಿಂಗ್ ಮಾಡಿ ಈ ಥರ ಎಲ್ಲ ನೋಡಿದ್ದೀನಿ ನಾನು. ನನಗಿಂತ ಒಂದು ಸ್ವಲ್ಪ ಹಿಂದೆ ನಾನು ಕೇಳಿದ್ದೇನೆಂದರೆ, ನರಸಿಂಹರಾಜನ್ ಅಂತ ಇದ್ರಂತೆ. ಸದ್ವಿದ್ಯಾ ಪಾಠಶಾಲೆ ಹಿಂಭಾಗಕ್ಕೆ ಒಂದು ಮಂಡ್ಯಂ ಹಾಸ್ಟೆಲ್ ಅಂತಿದೆ, ಅಲ್ಲಿ ಒಂದು ಬಾಸ್ಕೆಟ್ ಬಾಲ್ NET ಹಾಕ್ಕೊಂಡು he would practice there ಅಂತ. And he probably played for Indian Railways later. And Rajgopal ಅಂದ್ಬಿಟ್ಟು ಪ್ರಾಬ್ಲಿ ವಾಸ್ NI student ಅಂತ ಕಾಣುತ್ತೆ. ಆ್ಯಂಡ್ ಎಲ್ಲರನ್ನು ಖುಷಿಗಾಡೋರು. See, they never played for blazer, they never played for track suit, they never played for money. And ಈಗಿನ ಕಾಲದಲ್ಲಂತೂ ಒಬ್ಬ ಪ್ಲೇಯರು ಒಂಚೂರು ಏನೋ ಹಾಕ್ಬಿಟ್ಟ ಬ್ಯಾಸ್ಕೆಟ್ ಒಂದು ಮ್ಯಾಚಲ್ಲಿ ಅಂದರೆ ಅವ್ನಿಗೆ ಯಾರೋ ಕರೆದ್ಬಿಟ್ಟು, ಏ ನನ್ನ ಟೀಮ್ಗಾಡು, ನಮ್ಮ ಫ್ಯಾಕ್ಟ್ರಿಗಾಡು, ನನ್ನ ಕ್ಲಬ್ಗಾಡು, ಎಷ್ಟು ದುಡ್ಡು ಕೊಡ್ತಾರೆ, ಅವ್ನು ಓದ್ ನೋಡ್ಕೊಳ್ಳೋರು ಇದ್ದಾರೆ. ಕೆಲವು ಕಡೆ ಒಂದು ಲೆವೆಲ್ಲಿಗೆ ಬಂದುಬಿಟ್ರೆ ಅವನಿಗೆ ಫ್ರೀ ಎಜುಕೇಷನ್ನು ಉಂಟು. ಇಷ್ಟೆಲ್ಲ ಇದ್ರೂ ಒಲವು ಬಾಸ್ಕೆಟ್ ಬಾಲ್ ಕಡೆಗೆ ಬಹಳ ತಿಳಿಯಾಗೋಯ್ತು ಅಂತ ಅನಿಸುತ್ತೆ ನನಗೆ. ನಾನು ಅಂದ್ಕೊಂಡಂಗೆ 76, 77ನೇ ಇಸ್ವಿಗೆನೆ ಸ್ವಲ್ಪ ಕಮ್ಮಿ ಆಗೋಯ್ತು. ನನ್ನ ಹತ್ರ ಬರ್ತಿದ್ದಿದ್ದೆ 15-20 ಜನ ಮಕ್ಕಳು, ಹೆಣ್ಮಕ್ಳು ಒಂದು 20, ಗಂಡು ಮಕ್ಕಳು ಒಂದು 20. ಅದರಲ್ಲಿ ನನಗೆ ಎಷ್ಟು ಪುರ್ಸೊತ್ತಾಗುತ್ತೆ ಬೆಳಗ್ಗೆ ಸಾಯಂಕಾಲ. ಅವರು ಬರೋರೆಲ್ಲ ಶಿಸ್ತಾಗಿ ಬರೋರು, ಬಂದಾಗ ಕರೆಕ್ಟ್ ಟೈಮಿಗೆ ಬರೋರು, ನಾ ಹೇಳಿದ್ದನ್ನೆಲ್ಲ ಮಾಡೋರು, ಕಲ್ತ್ಕೊಳ್ಳೋರು, ಹೋಗೋರು, ಚೆನ್ನಾಗೇ ಆಡಿದ್ರು. ಯೂನಿವರ್ಸಿಟಿ ಟೀಮ್ ಅಂತ ಬಂದಾಗ think the quality was reduced, ಭಾಳನೇ ಕಮ್ಮಿ ಆಗೋಯ್ತು 76ರ ನಂತರ ನನಗೆ ತಿಳಿದಂಗೆ. ಅಲ್ಲಿವರೆಗೆ ಒಂದು 60-70 ಜನ ಬರೋರು ಸೆಲೆಕ್ಷನ್ಗೆ. ಅದಾದಮೇಲೆ ಬರ್ತಾ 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 ನಾನು 2015ರವರೆಗೂ ಮೈಸೂರಲ್ಲಿ ಕೆಲಸ ಮಾಡ್ತಾಯಿದ್ದೆ ಡಿಪಾರ್ಟ್ಮೆಂಟಲ್ಲಿ ಬಿಫೋರ್ ರಿಟೈರ್ಮೆಂಟ್. ಅಲ್ಲಿವರೆಗೆ ನಾನು ನೋಡ್ದಂಗೆ 12 ಜನ, 18 ಜನ, 20 ಜನ ಬಂದರೆ ಹೆಚ್ಚು ಸೆಲೆಕ್ಷನ್ಗೆ. ಅದು ಏನೋ ಇನ್ಕ್ಲೂಡಿಂಗ್ sports ಹಾಸ್ಟೆಲ್ ಅಂತ ಮೈಸೂರಿನಲ್ಲಿ ಶುರು ಆದಮೇಲೆ ಆ ಹುಡುಗಿಯರದು ಬಾಸ್ಕೆಟ್ ಬಾಲ್, ಅಫ್ಕೋರ್ಸ್ ನಾನು I was not coaching them, ಬೇರೆ ಯಾರು ಕೋಚಸ್ ಇದ್ದರು. ಆ ಹುಡುಗಿಯರು ಬಂದಮೇಲೆ ಮೈಸೂರು ಯೂನಿವರ್ಸಿಟಿ ಟೀಮ್ ಅಂತ ಒಂದು ಸ್ವಲ್ಪ ಚೆನ್ನಾಗಿ ಆಯಿತು, ಒಂದು ಲೆವೆಲ್ಲಿಗೆ ಬಂತು Mysore university. All India second, third ಈ ಥರ ಎಲ್ಲ ಕ್ವಾಲಿಫೈ ಆಗೋರು ರೆಗ್ಯುಲರ್ ಆಗಿ. ಪ್ರಾಯಶಃ women's game because of the sports hostel, women's basketball ಒಂದು ಸ್ವಲ್ಪ ಉಚ್ಚರಾಯ ಸ್ಥಿತಿಗೆ ಬಂತು. 15ರವರೆಗಿನ ಕಹಾನಿ ಇದು.